ಹಾಯ್ ಹಲೋ ನಮಸ್ಕಾರ, Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಮಸಾಲ ಪಡ್ಡು ಹೆಂಗೆ ಮಾಡ್ದಂತ ನಿಮ್ಮೆಲ್ಲರಿಗೂ ಹೇಳ್ಕೊಡ್ತೀನಿ. ಬರ್ರಿ ನೋಡ್ಕೊಂಬರೋಣ ಏನೇನು ಬೇಕಂತ ಹೇಳಿ. ಇಲ್ಲೇ ನೋಡಿ ಫ್ರೆಂಡ್ಸ್, ನಾನು ಅಕ್ಕಿ ತೊಗೊಂಡಿದ್ದೆ. ಒಂದು ಅರ್ಧ ಕೆ ಜಿ ಅಕ್ಕಿಗೆ ಒಂದು ಕಪ್ಪಷ್ಟು ಉದ್ದಿನಬೇಳೆ, ಆಮೇಲೆ ಒಂದು ಎರಡು ಸ್ಪೂನು ಮೆಂತ್ಯಕಾಳು ಹಾಕ್ಬೇಕು. ಬೇಕಂದ್ರೆ ಸ್ವಲ್ಪ ಜೀರಿಗೆನೂ ಹಾಕೋರಿ ನೀವು. ನಾಳೆ ಮಾರ್ನಿಂಗ್ ನೀವು ಪಡ್ಡು ಮಾಡ್ತೇನೆ ಅಂದ್ರೆ ಇವತ್ತು ಮಧ್ಯಾಹ್ನ ನೆನೆಯಾಕಿಡ್ಬೇಕು, ಸಾಯಂಕಾಲ ರುಬ್ಕೋಬೇಕು. ನೋಡಿರಿ ಇಲ್ಲೇ ರುಬ್ಬೇನು ನಾನು, ಸಣ್ಣಗೆ ರುಬ್ಕೋರಿ. ರುಬ್ಕೊಂಡ್ಮೇಲೆ ಏನಿಲ್ಲ, ಒಂದು ಪಾತ್ರೆಗೆ ಹಾಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಅನ್ನ ಹಾಕೊಂಡು ರುಬ್ಕೋಬೇಕಾಕೈತಿ. ನಾನು ನಿಮ್ಗೆ ಇಲ್ಲಿ ತೋರಿಸ್ತೇನೆ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತಿ ನೋಡಿರಿ. ಭಾಳ ಅಂದ್ರೆ ಭಾಳ ಸಣ್ಣಾಗಿ ರುಬ್ಕೊಂಡೇನೆ. ಇಲ್ಲೇ ಲಾಸ್ಟಿಗೆ ಏನಿಲ್ಲ, ಒಂದು ಸ್ವಲ್ಪ ಅನ್ನ ಹಾಕ್ತೇನೆ ನಾನು. ನೋಡಿರಿ, ಅನ್ನ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರ್ತವೆ ನೋಡಿರಿ. ಇಷ್ಟು ಅನ್ನ ಹಾಕೊಂಬಿಟ್ಟು ರುಬ್ಕೊಂಡ್ಬಿಟ್ರೆ ರೆಡಿ ಆಯ್ತು. ರುಬ್ಬಿ ಸಾಯಂಕಾಲ ರುಬ್ಬಿ ಇಟ್ಬಿಡ್ರಿ. ನಾಳೆ ಮಾರ್ನಿಂಗ್ ಎದ್ದು ಪಡ್ಡು ಮಾಡಿದ್ರೆ ಭಾಳ ಚೆನ್ನಾಗಿ ಬರ್ತೈತಿ. ಮತ್ತು ಏನಿಲ್ಲ, ಇದಕ್ಕೆ ಸ್ವಲ್ಪ ಈರುಳ್ಳಿ ಅದು ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರ್ತೈತಿ. ಈಗ ತೋರಿಸ್ತೀನಿ ನಿಮ್ಗೆ ನೋಡಿರಿ. ಎಲ್ಲ ಕಲಸಿ ಮಿಕ್ಸ್ ಮಾಡಿ ಇಟ್ಬಿಟ್ಟೆ ನಾನು. ಹೊರಗಡೆನೇ ಇಟ್ಬಿಡ್ರಿ, ಫ್ರಿಜ್ಜಲ್ಲಿ ಏನು ಇಡೋದು ಬೇಡ. ಒಂದು ದಿವಸ ಹೊರಗಡೆ ಇಟ್ಟರೆ ಏನಾಗಲ್ಲ ಅದು. ಇಟ್ಮೇಲೆ ಇಲ್ಲಿ ನೋಡಿರಿ, ನಾನು ಪಡ್ಡಿಗೆ ಒಂದು ಸ್ವಲ್ಪ ಅಂತ ತೊಗೊಂಡಿದ್ದೆ. ತೊಗೊಂಬಿಟ್ಟು ಇದಕ್ಕೆ ಏನಿಲ್ಲ, ಈಗ ಈರುಳ್ಳಿ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೆ ನಾನು. ನೋಡಿರಿ, ಸ್ವಲ್ಪ ಕೊಬ್ಬರಿ ಹಾಕ್ಬೇಕು. ಇಷ್ಟು ಎಲ್ಲ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಬೇಕು. ಇದನ್ನು ನೀವು ಈಗ ಪಡ್ಡು ಮಾಡ್ತೀನಂದ್ರೆ ಅವಾಗ ಮಿಕ್ಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ನಾವು ಹಿಟ್ಟು ಭಾಳಷ್ಟು ರುಬ್ಕೊಂಡು ಇಟ್ಕೊತೀವಿ, ಯಾಕಂದ್ರೆ ದಿವಸ ದಿವಸ ರುಬ್ಬಕ್ಕಾಗಲ್ಲ ಅಂತೇಳಿ. ಆದರೆ ಉಪ್ಪು ಹಾಕಲ್ಲ ನಾವು. ಉಪ್ಪು ನಾವು ಎಷ್ಟು ಬೇಕಷ್ಟು ತೊಗೊಂಬಿಟ್ಟು ಉಪ್ಪು ಹಾಕ್ಕೊಂಡು ಮಾಡ್ತೀವಿ ನೋಡಿರಿ. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಹಾಕೋರಿ. ನೋಡಿರಿ, ಇವಾಗ ಉಪ್ಪು ನಾನು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ತೇನೆ ಇಲ್ಲ. ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಡ್ಡಿಂದ ಹಿಟ್ಟು ರೆಡಿ ಆದಂಗೆ. ಇವಾಗೇನಿಲ್ಲ, ಪಡ್ಡು ಮಾಡೋಕೆ ಹೋಗೋಣ ಬರ್ರಿ. ನೋಡಿರಿ, ಫಸ್ಟಿಗೇನು ಈಗ ನಾವು ಡೈಲಿ ಪಡ್ಡು ಮಾಡೋಂಗಿಲ್ಲಲ್ಲ, ಈ ಕಲ್ ಮೇಲೆ ಫಸ್ಟಿಗೆ ಮಾಡಿದಾಗ ಸರಿ ಬರಲ್ಲ ಅವು. ಫಸ್ಟ್ ಒಂದು ಒಂದು ಸರಿ ಹಾಕ್ತೇವಲ್ಲ ಸ್ಟಾರ್ಟಿಂಗ್, ಅದು ಸರಿ ಬರಲ್ಲ. ನೆಕ್ಸ್ಟ್ ಏನು ಹಾಕ್ತೇವಲ್ಲ ಅದು ಚೆನ್ನಾಗಿ ಬರ್ತೈತಿ ಯಾವಾಗೂ ಹಂಗೆ. ಯಾಕಂದ್ರೆ ಕಲ್ಲು ಡೈಲಿ ಯೂಸ್ ಮಾಡಲ್ಲಲ್ಲ, ಅದಕ್ಕಾಗಿ ಆ ಥರ ಆಕ್ಕೈತಿ ಅದು. ಸ್ವಲ್ಪ ಆಯಿಲ್ ಹಚ್ಕೊಂಬಿಟ್ಟು ಈಗೇನಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ರೆ ಆಯ್ತು. ನೋಡಿರಿ, ಈ ಥರ ಪಡ್ಡು ಮಾಡಿ ಮಾಡಿರ್ಬೋದು ನೀವು, ಮಾಡಿರೇ ಇಲ್ಲ ಅದು ಗೊತ್ತಿಲ್ಲ. ಒಟ್ಟು ನಾನು ಈ ಥರ ಮಾಡಿದೆ, ಚೆನ್ನಾಗಿ ಬಂತು. ಇಷ್ಟ ಆದರೆ ನೀವು ಮಾಡ್ಕೊರಿ ಅಂತ ಹೇಳ್ತೇನೆ ಅಷ್ಟೆ. ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು. ಮತ್ತು ಇನ್ನೊಂದು ಏನಂದ್ರೆ, ನಾನು ಚಟ್ನಿ ಎರಡು ಥರದ ಚಟ್ನಿ ಮಾಡಿದೆ. ಒಂದು ಟೊಮಾಟೊ ಚಟ್ನಿ ಸ್ವಲ್ಪ, ಆಮೇಲೆ ಒಂದು ಕೊಬ್ಬರಿದು ಚಟ್ನಿ ಪುಟಾಣಿ ಹಾಕಿಬಿಟ್ಟು ಮಾಡಿದ್ದೆ. ಕಾಂಬಿನೇಷನ್ ಚೆನ್ನಾಗಿತ್ತು.
ಇದು ಪಡ್ಡು ಯಾವಾಗೂ ಚಟ್ನಿ ದೋಸೆನೇ ಚೆನ್ನಾಗಿರ್ತೈತಿ ತಿನ್ನೋಕೆ. ನೋಡಿರಿ, ಮುಚ್ಚಿ ಒಂದು ಐದು ನಿಮಿಷ ಇಟ್ಬಿಡ್ರಿ. ಐದು ನಿಮಿಷನೂ ಬೇಡ, ಒಂದು ನಿಮಿಷ ಎರಡು ನಿಮಿಷ ಆದ್ರೆ ಅದು ಇದು ಆಗ್ಬಿಡ್ತೈತಿ. ಆಮೇಲೆ ರಿಟರ್ನ್ ತಿರುಗಿಸಿ ಹಾಕ್ಬಿಟ್ರೆ ಆಯ್ತು. ಪಡ್ಡಿಂದ ಒಂದು ಬರ್ತೈತಿ ಚುಚ್ಚೋದು ಕಡ್ಡಿ ಥರ, ಅದು ಇದ್ದಿದ್ದಿಲ್ಲ, ನಾನು ಸ್ಪೂನ್ ತೊಗೊಂಡು ತಿರುಗಿಸಿದೆ. ನೋಡಿರಿ ಈ ಥರ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಇಷ್ಟ ಇದು ಫ್ರೈ ಮಾಡ್ಬೇಕು, ಭಾಳ ಹೊತ್ತಿದ್ರೂ ಟೇಸ್ಟ್ ಆಗಲ್ಲ ಅದು. ಸ್ವಲ್ಪ ಮೀಡಿಯಮ್ ಕಲ್ಕಾದ್ಮೇಲೆ ಸ್ವಲ್ಪ ಮೀಡಿಯಮ್ ಇಟ್ಕೊಂಬಿಟ್ರೆ ಆಯ್ತು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಪಡ್ಡು, ಸಖತ್ತಾಗಿ ಬಂದಿತ್ತು. ಮಾಡೋದೇನು ತೊಂದರೆ ಇಲ್ಲ, ಮಾಡ್ಬೋದು ಆರಾಮಾಗಿ. ಬಟ್ ಹಿಟ್ಟು ಚೆನ್ನಾಗಿ ರುಬ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಅಕ್ಕಿ ಅದ ಇದು ಅಂತೇನಿಲ್ಲ, ನಾನು ರೇಷನ್ ಅಕ್ಕಿ ಯೂಸ್ ಮಾಡಿದ್ದೆ ಅಷ್ಟೇ. ಮಾಮೂಲಿ ರೇಷನ್ ಅಕ್ಕಿನ ಎಲ್ಲರೂ ಆಲ್ಮೋಸ್ಟ್ ಇದಕ್ಕೆ ಹಾಕೋದು, ಚೆನ್ನಾಗಿ ಬರ್ತೈತಿ. ನೋಡಿರಿ ಎಷ್ಟು ಚೆನ್ನಾಗಿ ಫ್ರೈ ಆಗೈತೆ ಅಂತ, ಬೆಂದೈತೆ ಅಂತ, ಸಖತ್ತಾಗಿ ಬಂದಿತ್ತು. ಪಡ್ಡು ಮಾಡೋದು ಭಾಳ ಈಜಿ ಐತಿ. ಅವಾಗ ಇವಾಗ ಪಡ್ಡು ಮಾಡ್ತಾ ತಿನ್ನಬೇಕು, ಒಂದೇ ಥರ ವೆರೈಟಿ ತಿನ್ನಬಾರ್ದು. ನೋಡಿರಿ, ಇದು ತೆಂಗಿನಕಾಯಿ ಚಟ್ನಿ, ಇದು ಸ್ವಲ್ಪ ಟೊಮಾಟೊ ಚಟ್ನಿ. ಇದ್ರ ಜೊತೆ ಪಡ್ಡು ಹಾಕ್ಕೊಂಡು ತಿಂದೆ, ಸಖತ್ತಾಗಿತ್ತು ಫ್ರೆಂಡ್ಸ್. ನೋಡಿರಿ ಪಡ್ಡುನೂ ಕರೆಕ್ಟಾಗಿ ಬೆಂದೈತೆ, ಜಾಸ್ತಿನೂ ಹೊತ್ತಿಲ್ಲ ಜಾಸ್ತಿನೂ ಹಸಿಲ್ಲ, ಅಷ್ಟು ಚೆನ್ನಾಗಿ ಬಂದೈತಿ. ಒಳಗಡೆ ತೋರಿಸ್ತೀನಿ ಇವಾಗ ಮೂರ್ತಿ ನಿಮ್ಗೆ ಯಾವ ಥರ ಬಂದೈತೆ ಅಂತ ಹೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಒಳಗಡೆ ಟಮಾಟ್ ಟೊಮಾಟೊ ಸಾರಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಚೆನ್ನಾಗಿ ಬಂದೈತಿ. ಅದ್ರ ಜೊತೆ ಚಟ್ನಿ ಹಾಕ್ಕೊಂಡು ತಿಂದ್ರೆ ವಾವ್, ಏನು ಸೂಪರ್ ಇರ್ತೈತಿ ಟೇಸ್ಟ್. ನೋಡಿರಿ ಇವತ್ತಿನ ಪಡ್ಡು ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. Bye bye, love you, next video ಸಿಗ್.